ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ನಿಧಿಯಿಂದ ಶಿರಸಿಯ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಗೆ ಮಂಜೂರಾದ ಅತ್ಯಾಧುನಿಕ ಸೌಲಭ್ಯ ಹೊಂದಿರುವ ಹಾಗೂ ಕೈಗಾ ಪವರ್ ಗ್ರಿಡ್ನಿಂದ ಮಂಜೂರಾದ ಎರಡು ಆಂಬ್ಯುಲೆನ್ಸ್ಗಳನ್ನು ಶಾಸಕ ಭೀಮಣ್ಣ ನಾಯ್ಕ್ ಬುಧವಾರ ಆಸ್ಪತ್ರೆಗೆ ಹಸ್ತಾಂತರಿಸಿದರು. ವೆಂಟಿಲೇಟರ್, ಆಕ್ಸಿಜನ್, ಮೆಡಿಕಲ್ ಕಿಟ್ ಸೇರಿದಂತೆ ಇನ್ನಿತರ ಅತ್ಯಾಧುನಿಕ ಸೌಲಭ್ಯ ಹೊಂದಿದ ಮೂವತ್ತೇಳು ಲಕ್ಷ ರೂಪಾಯಿ ವೆಚ್ಚದ ಆಂಬ್ಯುಲೆನ್ಸ್ ಇದಾಗಿದೆ. ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿ ಹೆಚ್ಚಿನ ಚಿಕಿತ್ಸೆಗೆ ನಿರ್ದೇಶಿತ ಆಸ್ಪತ್ರೆಗೆ ಸಾಗಿಸುವ ರೋಗಿಗಳಿಗೆ ಅನುಕೂಲವಾಗುವ ಆಧುನಿಕ ಸೌಲಭ್ಯ ಹೊಂದಿರುವ ಆಂಬ್ಯುಲೆನ್ಸ್ ಇದಾಗಿದೆ. ಇದರ ಜೊತೆ ಕೈಗಾ ಪವರ್ ಗ್ರಿಡ್ನ ಸಿಎಸ್ಆರ್ ನಿಧಿಯಿಂದ ಆಂಬ್ಯುಲೆನ್ಸ್ ನೀಡಿದ್ದು, ಎರಡು ಆಂಬ್ಯುಲೆನ್ಸ್ಗಳನ್ನು ಆಸ್ಪತ್ರೆ ಆಡಳಿತಕ್ಕೆ ಶಾಸಕ ಭೀಮಣ್ಣ ನಾಯ್ಕ್ ಒಪ್ಪಿಸಿದರು.
ಸೇವಿಂಗ್ ಎಲ್ಲ ಎಕ್ವಿಪ್ಮೆಂಟ್ಸ್ ಗಳನ್ನ ಸೇರಿಸ್ಕೊಂತ ಒಂದು ಆಂಬ್ಯುಲೆನ್ಸ್ ಆಗಿದ್ದು, ಇದರಲ್ಲಿ ಜೀವ ರಕ್ಷಣೆಗಾಗಿ ಏನೇನ್ ಬೇಕೋ ಎಲ್ಲಾ ಎಲ್ಲಾ ಸಾಧನಗಳು ಇದರಲ್ಲಿ ಅಳವಡಿಕೆ ಆಗಿದೆ. ಒಂದು ಅಂತಂದ್ರೆ ಸ್ಪೈನಲ್ ಬೋರ್ಡ್ ಇರೋ ಸ್ಟ್ರೆಚರ್ಗಳು, ಇದು ಕಂಪ್ಲೀಟ್ಲಿ ಡಿಟ್ಯಾಚಬಲ್ ಇದೆ. ಎಲ್ಲಿ ಎಲ್ಲಿ ಪೇಷಂಟ್ ಶಿಫ್ಟ್ ಮಾಡ್ತೀವೋ ಅಲ್ಲಿಂದ ಪಿಕ್ ಮಾಡೋ ತರ ಇದೆ. ಆ, ಅದೇ ತರ ಅದು ವೀಲ್ ಚೇರ್ ಕೂಡ, ವೀಲ್ ಚೇರ್ ಮೇಲೆ ಕಲೆಕ್ಟ್ ಮಾಡ್ಕೊಂಡು ಬರೋ ಹಾಗಿದೆ. ಇದು ಡಿಫಿಬ್ರಿಲೇಟರ್. ಯಾವ ಪೇಷಂಟ್ಗೂ ಹಾರ್ಟಿಂದ ಏನಾದ್ರು ಸಮಸ್ಯೆ ಇದ್ದಲ್ಲಿ ಲೈಫ್ ಸಪೋರ್ಟ್ ಆಗಿ ಡಿಫಿಬ್ರಿಲೇಟರ್ ಅಂತ ನಾವು ಶಾಕ್ ಕೊಡ್ತೀವಿ. ಆ ಶಾಕ್ ಕೊಡೋದು ಇನ್ಸ್ಟ್ರೂಮೆಂಟ್ ಅದು ಡಿಫಿಬ್ರಿಲೇಟರ್. ಇದು ಲೈಫ್ ಸೇವಿಂಗ್ ರಿಸಸಿಟೇಷನ್ ಕಿಟ್. ಇದರಲ್ಲಿ ಅಂಬು ಬ್ಯಾಗು ಮತ್ತು ಲೈಫ್ ಸೇವಿಂಗ್ ಗೆ ಅಂದ್ರೆ ಆ, ಉಸಿರಾಟ ನಿಂತಾಗ ಏನ್ ಬೇ- ಆ, ಮ- ಸಾಧನಗಳು ಬೇಕೋ ಎಲ್ಲಾ ಸಾಧನಗಳು ಒಂದೇ ಕಿಟ್ ನಲ್ಲಿ ಇರ್ತವೆ. ಇದು ಕಂಪ್ಲೀಟ್ಲಿ ಅದು ಕಿಟ್ ಇದೆ ಇರುತ್ತದೆ. ಇದು ಇಂಜೆಕ್ಷನ್ ಲೈಫ್ ಸೇವಿಂಗ್ ಡ್ರಗ್ಸ್. ಕೆಲವೊಂದು ಇನ್ಸ್- ಆ, ಇದನ್ನ ತುಂಬಾ ಕಡಿಮೆ ಪ್ರಮಾಣದಲ್ಲಿ ನಾವು ಆ, ಆ, ಕೊಡ್ಬೇಕಾಗತ್ತೆ. ಅಂತದನ್ನ ಕೊಡೋದಕ್ಕೆ ಸಿರಿಂಜ್ ಪಂಪ್ ಅಂತ ಯೂಸ್ ಮಾಡ್ತೀವಿ. ಸಿರಿಂಜ್ ಪಂಪ್ ಇದು. ಆ, ಅದ್ರ ಜೊತೆಗೆ ಇದು ಮಾನಿಟರ್. ಐದು ವೈಟಲ್ ಸೈನ್ಸ್ ಅಂದ್ರೆ heart rate, pulse rate, B P ಎಲ್ಲ ಮಾನಿಟರ್ ಮಾಡುವಂತ ಮಲ್ಟಿಪಾರ ಮಾನಿಟರ್. ಇದರಲ್ಲಿ ಪೇಷಂಟಿನ ಪೂರ್ ಪೂರ್ತಿಯಾದ ಒಂದು ಆ, ಮ- ಮಾಹಿತಿ ಅದರಲ್ಲಿ ಸಿಕ್ಕತ್ತೆ. ಅದ್ರ ಜೊತೆಗೆ ಇದು ವೆಂಟಿಲೇಟರ್, ಕಾಂಪ್ಯಾಕ್ಟ್ ವೆಂಟಿಲೇಟರ್, ತುಂಬಾ ಶ- ಆ, ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಸರ್. ಆ, ಇದು ಇದು ಪೂರ್ತಿ ಅಂದ್ರೆ ಆ, ಒಂದು ವೇಳೆ ಉಸಿರಾಟದ ತೊಂದರೆ ಇದ್ದಲ್ಲಿ ವೆಂಟಿಲೇಟರ್ ಮೇಲೆ ಹಾಕೊಂಡು ಪೇಷಂಟ್ ಅನ್ನ ಆ, ದೊಡ್ಡ ಆಸ್ಪತ್ರೆಗೆ ಅಂದ್ರೆ ನಿರ್- ನಿರ್ದೇಶಿತ ಆಸ್ಪತ್ರೆಗಳಿಗೆ ಕಲ- ಕರ್ಕೊಂಡು ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಆ, ಇದು ಸೆಂಟ್ರಲಿ ಮಾನಿಟರ್ಡ್ ಇದಿದೆ. ಇದ್ರಲ್ಲೇನೆ ಸಕ್ಷನ್ ಆಗುವಂತದ್ದು, ಆ, ಆಮ್, ಅಂದ್ರೆ ಏರ್ವೇ ಕ್ಲಿಯರ್ ಮಾಡೋದಕ್ಕೆ ಸಕ್ಷನ್ ಅಪರೇಟಸ್. ಅದರಲ್ಲಿ ಎರಡು ಕಡೆ ಆ, ಎರಡು ಕೆಳಗಡೆ ಜಂಬೋ ಆಕ್ಸಿಜನ್ ಸಿಲಿಂಡರ್ಗಳಿರುವಂತ ಒಂದು ಸಿಸ್ಟಮ್ ಇದೆ. ಎರಡು ದೊಡ್ಡ ಸಿಲಿಂಡರ್ಗಳನ್ನ ಅಳವಡಿಕೆ ಮಾಡ್ಬೋದು ಸರ್. ಅದರಲ್ಲಿ ಅದರದ್ದು ಸೆಂಟ್ರಲ್ ಮಾನಿಟರ್ ಆಕ್ಸಿಜನ್ ಕನೆಕ್ಷನ್ ಇದೆ.
ನಂತರ ಮಾತನಾಡಿದ ಶಾಸಕರು, ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯ ಕಟ್ಟಡ ಕಾಮಗಾರಿ ತ್ವರಿತಗತಿಯಲ್ಲಿ ನಡೆಯುತ್ತಿದೆ. ಶಿರಸಿಗೆ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಎಂಬ ಕೂಗು ಕೇಳಿಬಂದ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಬಳಿ ವಿನಂತಿಸಿದ್ದೇವೆ. ಇದೇ ಆಸ್ಪತ್ರೆಯನ್ನು ಜಿಲ್ಲಾ ಆಸ್ಪತ್ರೆಯನ್ನಾಗಿ ಮೇಲ್ದರ್ಜೆಗೇರಿಸಿ ಜಿಲ್ಲಾ ಆಸ್ಪತ್ರೆಯನ್ನಾಗಿ ಪರಿವರ್ತಿಸಿ ಎಲ್ಲಾ ಸೌಲಭ್ಯಗಳನ್ನು ಒದಗಿಸುತ್ತೇವೆ ಎಂದು ಅವರು ಭರವಸೆ ನೀಡಿದ್ದಾರೆ. ಕೆಲವು ತಿಂಗಳಿನಲ್ಲಿ ಎಲ್ಲಾ ಸಲಕರಣೆ ಯಂತ್ರೋಪಕರಣಗಳನ್ನು ಅಳವಡಿಸಿ ಇಲ್ಲಿನ ಜನರಿಗೆ ಆಸ್ಪತ್ರೆಯ ಸೇವೆ ದೊರಕಿಸಲಾಗುತ್ತದೆ ಎಂದರು. ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯು ಇನ್ನೂರ ಐವತ್ತು ಬೆಡ್ಗಳ ಆಸ್ಪತ್ರೆಯಾಗಿ ಮೇಲ್ದರ್ಜೆಗೇರಿ ಬೃಹತ್ ಕಟ್ಟಡ ನಿರ್ಮಾಣವಾಗಲು ಹಿಂದಿನ ಶಾಸಕ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕಾರಣ. ಅವರನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತೇನೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಉಳಿದ ಹಣ ಬಿಡುಗಡೆಗೊಳಿಸಲಾಗಿದೆ. ಒಟ್ಟಿನಲ್ಲಿ ಜನರಿಗೆ ಉತ್ತಮ ಆರೋಗ್ಯ ಸೇವೆ ದೊರಕಿಸಬೇಕು ಎಂಬುದು ನಮ್ಮ ಮೂಲ ಉದ್ದೇಶವಾಗಿದೆ ಎಂದು ಹೇಳಿದರು.
ಸಾರ್ವಜನಿಕ ಆಸ್ಪತ್ರೆ ಸಿರ್ಸಿ ನಮಗೆ ಗೊತ್ತು, ಈಗಾಗಲೇ ಎರಡು ಆಂಬುಲೆನ್ಸ್ ಅನ್ನು ನಾವು ಲೋಕಾರ್ಪಣೆಯನ್ನು ನಾವು ಮಾಡಿದ್ದೀವಿ. ನಾವು ಒಂದು ಸ್ಥಳೀಯ ಶಾಸಕರ ಅನುದಾನದ ಅಡಿಯಲ್ಲಿ ಕೊಟ್ಟಿರುವಂತಹದ್ದು, ಇನ್ನೊಂದು ನಮ್ಮ ಕೈಗಾ ಪವರ್ ಗ್ರಿಡ್ ಅವರು ಕೂಡ ಒಂದು ಆಂಬುಲೆನ್ಸ್ ಅನ್ನು ಕೊಟ್ಟಿರುವಂತಹದ್ದು. ಈಗ ನಾವು ಪೂಜೆ ಮಾಡಿ ನಾವೆಲ್ಲರೂ ಕೂಡ ಭಕ್ತಿಯಿಂದ ಇದನ್ನ ಹಾಸ್ಪಿಟ್ಲಿಗೆ ಹಸ್ತಾಂತರ ನಾವು ಮಾಡಿದ್ವಿ. ಇದರ ಮಹತ್ವ ಅಂತಂದ್ರೆ ನನಗೆ ಸಿರ್ಸಿಗೊಂದು ಸಿದ್ದಾಪುರಕ್ಕೊಂದು ಎರಡು ಆಂಬುಲೆನ್ಸ್ ಕೊಡ್ಬೇಕು ಅನ್ನೋದು ಇಚ್ಛೆ ಇತ್ತು. ಆ ರೀತಿಯಲ್ಲಿ ಮೊದಲನೇದಾಗಿ ಸಿರ್ಸಿಗೆ ಆಂಬುಲೆನ್ಸ್. ಈ ಸಿರ್ಸಿ ಆಂಬುಲೆನ್ಸ್ ಅಲ್ಲಿ ಒಂದು ಬರೀ ಆಂಬುಲೆನ್ಸ್ ಬರೀ ಆರ್ಡಿನರಿ ಆಂಬುಲೆನ್ಸ್ ಆಗಿರಬಾರ್ದು, ಅದು ಫುಲ್ ಫ್ಲೆಜ್ಡ್ ಆಂಬುಲೆನ್ಸ್ ಆಗಿರ್ಬೇಕು ಅನ್ನೋಂಥದ್ದು ನಮ್ಮ ವಿಚಾರ ಇತ್ತು. ಡಾಕ್ಟರ್ ಕೂಡ ಅದೇ ತರ ಹೇಳಿದ್ರು. ಆ ರೀತಿಯಲ್ಲಿ ಇವತ್ತು ಒಂದು ಪೇಷಂಟ್ ಅನ್ನ ಇಲ್ಲಿ ಆಗಿರ್ತಕ್ಕಂಥ ಬೇರೆ ಹಾಸ್ಪಿಟ್ಲಿಗೆ ಒಯ್ಯುವಾಗ ಎಲ್ಲ ಮಧ್ಯದಲ್ಲಿ ತೊಂದರೆ ಆಗಬಾರ್ದು ಅನ್ನೋಂಥ ದೃಷ್ಟಿಯಲ್ಲಿ ಆ ಪೇಷಂಟ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತನ್ನು ಕೂಡ ಈ ಆಂಬುಲೆನ್ಸ್ ಅಲ್ಲಿ ಅಳವಡಿಸಿರುವಂತಹದ್ದು. ಅದರಲ್ಲಿ ಈಗಾಗಲೇ ಡಾಕ್ಟರ್ ಅದ್ರ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಆ ಆಂಬುಲೆನ್ಸ್ ಕೂಡ ಇವತ್ತು ನಮ್ಮ ಪವರ್ ಗ್ರಿಡ್ ಅವರು ಏನು ಕೊಟ್ಟಿದ್ದಾರೋ ಅದು ಕೂಡ ಆ, ಚೆನ್ನಾಗಿದೆ. ಈಗ ಅದು ಕೂಡ ಈಗ ಗ್ಯಾಸ್ ಕೂಡ ಹಾಕಿ ಅದನ್ನು ಕೂಡ ಸರಿಯಾದ ರೀತಿಯಲ್ಲಿ ಉಪಯೋಗವನ್ನು ತರುವಂತ ಇಷ್ಟೇ ನಾ ಹೇಳುವಂಥದ್ದು ಇಷ್ಟೇ. ಈ ರೀತಿಯ ಸವಲತ್ತು ಸರ್ಕಾರ ಕೊಟ್ಟಿರ್ತಕ್ಕಂಥ ಸವಲತ್ತನ್ನ ಸರಿಯಾದ ರೀತಿಯಲ್ಲಿ ಸಾರ್ವಜನಿಕ ತಗೊಳ್ಳಿ ಅಂತ ನಾನು ಹೇಳಕ್ಕೆ ಇಷ್ಟಪಡಲ್ಲ ನಾನು. ಅಂತ ಪೇಷಂಟ್ ಕಂಡೀಷನ್ ಆ ಥರ ಇದ್ದಾಗ ಅವ್ರಿಗೆ ಇದರ ಉಪಯೋಗ ಸಿಗಲಿ, ಪ್ರಾಮಾಣಿಕವಾಗಿ ಸಿಗಲಿ, ಆ ಪೇಷಂಟ್ಗಳು ಇದರ ಉಪಯೋಗವನ್ನು ಪಡೀಲಿ ಅನ್ನೋ ವಿನಂತಿನ ನಾನು ಮಾಡ್ಕೊಳ್ಳೋಕೆ ಬಯಸ್ತೇನೆ. ಇದ್ರ ಜೊತೆಯಲ್ಲಿ ಇವತ್ತಿನ ನಾನು ಕೊಟ್ಟಿರ್ತಕ್ಕಂಥ ಸುಮಾರು ಮೂವತ್ತೇಳು ಲಕ್ಷ ರೂಪಾಯಿದ ಈ ಆಂಬುಲೆನ್ಸ್ ಇದರ ನಾನು ಕೇಳಿದ್ರು ಅವರು. ಇದಕ್ಕೆ ನಾನು ಮೊದಲು ಈಗ ಆಂಬುಲೆನ್ಸ್ ಬೇಕಂದಾಗ ನೂರ ಎಂಟಕ್ಕೆ ನಾವು ಫೋನ್ ಮಾಡಿ ತಗೋಬೇಕನ್ನೋ ಅವಶ್ಯಕತೆ ಇದೆಯಾ ಅಂತ ಕೇಳಿದ್ರು. ಅದು ಆ ಥರ ಇಲ್ಲ. ಇಲ್ಲಿ ಇಲ್ಲಿ ಏನೇ ಇದ್ರು ಕೂಡ ಇಲ್ಲಿಂದ ಪೇಷಂಟ್ ಇಲ್ಲಿಂದ ಬಂ ಹಾಸ್ಪಿಟಲ್ಗೆ ಬಂದ ನಂತರದಲ್ಲಿ ಇಲ್ಲ ಕ್ರಿಟಿಕಲ್ ಪೊಸಿಷನ್ ಇತ್ತು, ಇನ್ನೂ ಅಪ್ಪರ್ ಗ್ರೇಡ್ ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಇದ್ರ ಉಪಯೋಗ ಪಡೆಯುವಂತಹದ್ದು. ನಂತರ ಇಲ್ಲಿಂದ ಅವ್ರ ಮನೆಗೂ ಮತ್ತೊಂದು ಬಿಡೋದಕ್ಕೆ ಅದ್ರ ಉಪಯೋಗ ಪಡೆಯುವಂತಹದ್ದು. ಇದ್ರ ಉಪಯೋಗವನ್ನು ಪಡಿಬಹುದು. ಈ ಜೊತೆಯಲ್ಲಿ ಇವತ್ತು ನಮ್ಮ ಡಾಕ್ಟರ್ ನಾನು ಮೊದಲಿಂದ ಹೇಳಿದೆ, ನಾನು ಇವತ್ತು ನಿಮ್ಮ ನಂಬರ್ ಅನ್ನು ಅನೌನ್ಸ್ ಅನ್ನು ಮಾಡಿ, ನಾಳೆ ಅವ್ನು ಕೇಳೋದು ಇವ್ರು ಕೇಳೋದು ಆಗಬಾರ್ದು. ಇವತ್ತು ಇಲ್ಲಿಯ nine four eight zero five two double nine three six ಇಲ್ಲಿಯ ಈ ಹಾಸ್ಪಿಟ್ಲಿಗೆ ಸಂಬಂಧಪಟ್ಟ ಹಾಗೆ ಈ ಆಮೇಲೆ ಎಮರ್ಜೆನ್ಸಿ ಬೇಕಂದಾಗ ಇದರ ನಂಬರ್ ಅನ್ನ ಪಡೆದು ಇದರ ಅವಕಾಶವನ್ನು ಪಡಿಬಹುದು.
ಸರ್, ನಂಬರ್ ಮತ್ತೊಮ್ಮೆ ಹೇಳಿ sir.
Nine four eight zero five two double nine three six ಇದು mobile number. Land number zero eight three eight four double two double nine three six ಇದು ಲ್ಯಾಂಡ್ ನಂಬರ್. ಇದರ ಸಂಪರ್ಕನ ಮಾಡಿ ಮೊಬೈಲ್ನ ಅವಶ್ಯಕತೆ ಇದ್ದಲ್ಲಿ ಪಡಿಬಹುದು ಅನ್ನೋ ವಿನಂತಿಯನ್ನ ಮಾಡಿಕೊಳ್ಳಕ್ಕೆ ಬಯಸ್ತೇನೆ ನಾನು. ಒಟ್ಟಿನಲ್ಲಿ ಇವತ್ತು ಸಿರ್ಸಿ ಪಂಡಿತ್ ಹಾಸ್ಪಿಟ್ಲು ಇನ್ ತಾಲೂಕು ಹಾಸ್ಪಿಟಲ್ ಆಗಿ ಇದುವರೆಗೆ ಕೆಲಸ ಮಾಡ್ತಾ ಇತ್ತು. ಮುಂದಿನ ದಿವಸದಲ್ಲಿ ನಾವು ಆ ಹಿಂದಿನ ಶಾಸಕರು ಕೂಡ ನೆನಪನ್ನು ಮಾಡ್ತಾರೆ, ಕಾಗೇರು ಕೂಡ ದೊಡ್ಡ ಹಾಸ್ಪಿಟಲ್ ಇತ್ತು. ಅದಕ್ಕೆ ನಂತರದಲ್ಲಿ ನಾವು ಶಾಸಕರ ಆದ ನಂತರದಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ನೆನಗು ನೆನಗುದಿ ಬಿದ್ದಿರ್ತಕ್ಕಂಥ ಮತ್ತೆ ಅದಕ್ಕೆ ಹಣವನ್ನು ಅಷ್ಟು ಬೇಗ ಮಂಜೂರಿಯನ್ನು ಮಾಡಿಕೊಳ್ಳೋದ್ರ ಮುಖಾಂತರ ನಮ್ಮ ರಾಜ್ಯದ ಆರೋಗ್ಯ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ದಿನೇಶ್ ಗುಂಡೂರಾವ್ ಕೂಡ ಬಂದು ಅದನ್ನು ನೋಡಿ ಪರಿಶೀಲನೆ ಮಾಡಿ ಮಾಡಿ ನಮ್ಮ ಬೇಡಿಕೆಯನ್ನು ನಾವು ಇಟ್ಟಿವಿ. ನಾವು ನಮ್ಮ ಮಲ್ಟಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು ಅಂತ ವಿಚಾರವನ್ನ ನಾವು ಮುಖ್ಯಮಂತ್ರಿ ಮತ್ತು ಮಂತ್ರಿಗಳ ಹತ್ರ ಇಟ್ಟಿದ್ವಿ. ನಾವು ಅವರು ಬಂದು ನೋಡಿದಾಗ ಇಲ್ಲ ಬಿಡಿ, ಇದನ್ನೇ ನಾವು ಜಿಲ್ಲಾ ಆಸ್ಪತ್ರೆಯನ್ನ ನಾವು ಮಾಡಿಕೊಡ್ತೀವಿ. ಜಿಲ್ಲಾ ಆಸ್ಪತ್ರೆಯನ್ನು ಮಾಡಿಕೊಟ್ಟಾಗ ಈ ಭಾಗದ ಆ ಏನು ರೋಗಿಗಳಿಗೆ ಎಲ್ಲಾ ರೀತಿಯ ವ್ಯವಸ್ಥೆ ಇದನ್ನು ಸಿಗತ್ತೆ. ಆ ರೀತಿಯಲ್ಲಿ ಇದಕ್ಕೆ ಬೇಕಾಗಿರ್ತಕ್ಕಂಥ ಇಕ್ವಿಪ್ಮೆಂಟ್ಸ್ ಅನ್ನ ನಾನು ಕೊಡ್ತೀನಿ ಅನ್ನೋಂಥ ಮಾತನ್ನ ಮಾನ್ಯ ಮಂತ್ರಿಗಳು ಆ ಸಂದರ್ಭದಲ್ಲಿ ಹೇಳಿರುವಂತದ್ದು. ಈಗ ಇವತ್ತು ನಮ್ಮ ಅದನ್ನ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಎಂಜಿನಿಯರ್ಸ್ ಮತ್ತು ಕಾಂಟ್ರಾಕ್ಟರ್ ಕೂಡ ಆದಷ್ಟು ಬೇಗ ಇದನ್ನ ಕಟ್ಟಡವನ್ನ ಮುಗಿಸ್ಕೊಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿರುವಂತಹದ್ದು. ನಮ್ಮೊಂದು ಇದೀಗ ಬಹಳ ತ್ವರಿತಗತಿಯಲ್ಲಿ ಕೂಡ ಕಾಮಗಾರಿ ಪೂರ್ಣಗೊಳ್ತಾ ಇದೆ. ಈಗ ಆ ಪೂರ್ಣಗೊಂಡ ನಂತರದಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಇಕ್ವಿಪ್ಮೆಂಟ್ಸ್ ಅನ್ನೆಲ್ಲ ಅಳವಡಿಸ್ ಅಳವಡಿಸಿ ನಂತರದಲ್ಲಿ ಈ ಭಾಗದ ಎಲ್ಲ ಜನರಿಗೂ ಕೂಡ ಆರೋಗ್ಯದ ತಪಾಸಣೆಯಿಂದ ಹಿಡಿದು ಎಲ್ಲ ಹಂತದ ರೋಗಿಗಳಿಗೆ ಪಂಡಿತ್ ಹಾಸ್ಪಿಟಲ್ ಜಿಲ್ಲಾ ಹಾಸ್ಪಿಟಲ್ ಆಗಿ ಪರಿವರ್ತನೆಗೊಂಡು ಇದರ ಉಪಯೋಗವನ್ನ ಈ ಭಾಗದ ಎಲ್ಲ ಜನಗಳು ಜನಗಳು ಇವತ್ತು ಪಡ್ಕೊಳ್ಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ಳೋಕೆ ಬಯಸ್ತೇನೆ. ನಾವು ಇದ್ರ ಜೊತೆಯಲ್ಲಿ ಒಂದು ವಿನಂತಿ ನಾವು ಮಾಡ್ಕೊಳ್ಳೋಕೆ ಬಯಸ್ತೇವೆ, ಎಲ್ಲರೂ ಹಾಸ್ಪಿಟ್ಲಿಗೆ ಬನ್ನಿ ಅಂತ ನಾವು ಹೇಳಿ ಹೇಳೋದದ್ದು, ನಾವು ಆಫ್ಟರ್ ಫಾರ್ಟಿ ಫಿಫ್ಟಿ I ಐವತ್ತು ವರ್ಷದ ನಂತರದ ಯಾರೇ ಆಗಿರ್ಲಿ, ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ, ಐವತ್ತು ವರ್ಷದ ನಂತರದಿದ್ದವರು ಏನೇ ಕಾಯಿಲೆ ಇರ್ಲಿ ಇಲ್ಲದೆ ಇರ್ಲಿ, ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ನಾವು ಕೊಡ್ಲೇಬೇಕಾಗತ್ತೆ. ಆರೋಗ್ಯದ ಸದೃಢತೆಯನ್ನ ನಾವು ಕಾಪಾಡ್ಕೊಳ್ಳಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಐವತ್ತು ವರ್ಷದ ನಂತರದಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಸ್ವಲ್ಪ ಬಂದು ಆರೋಗ್ಯಕ್ಕೆ ಹೆಚ್ಚಿನ ತಮ್ಮ ದೇಹದ ತಪಾಸಣೆ ಮಾಡ್ಕೊಳ್ಳೋದ್ರ ಮುಖಾಂತರ ತಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು ಅಂತ ವಿನಂತಿಯನ್ನ ಈ ಸಂದರ್ಭದಲ್ಲಿ ಬಯಸ್ತೇನೆ. ಈಗ ಇವತ್ತು ಕೆಲವೇ ದಿನದಲ್ಲಿ, ಕೆಲವೇ ತಿಂಗಳಲ್ಲಿ ನಮ್ಮ ಪಂಡಿತ್ ಹಾಸ್ಪಿಟಲ್ ಜಿಲ್ಲಾ ಹಾಸ್ಪಿಟಲ್ ಆಗಿ ಪರಿವರ್ತನೆ ಹೊಂದಿ ಅದರ ಉದ್ಘಾಟನೆಯನ್ನ ನಾವೆಲ್ಲರೂ ಸೇರಿ ಮಾಡೋಣ. ಅದಕ್ಕೂ ಪೂರ್ವದಲ್ಲಿ ಇವತ್ತೇನು ಎರಡು ಅಂಬುಲೆನ್ಸ್ ಇವತ್ತು ಪವರ್ ಗ್ರಿಡ್ ಕೊಟ್ಟಿರುವಂತಹದ್ದು, ನಿಮ್ಮ ಶಾಸಕ ನಿಮ್ಮ ಆಂಬುಲೆನ್ಸ್, ಇದರ ಉಪಯೋಗ ಸರಿಯಾದ ರೀತಿಯಲ್ಲಿ ಪಡ್ಕೋಬೇಕು ಅಂತ ಹೇಳಿ.
ಮತ್ತು ನಮ್ಮ ಡಾಕ್ಟರ್ ಕೂಡ ಬಹಳ ಆಸಕ್ತಿ ಇತ್ತು. ಬಹಳಷ್ಟು ಅದು ಎಕ್ವಿಪ್ಮೆಂಟ್ಸ್ ಗಾಡಿ ಬಂದು ಬಹಳ ದಿನ ಆಗಿತ್ತು, ಆದರೂ ಕೂಡ ಎರಡು ಮೂರು ತಿಂಗಳು ಆಗಿತ್ತು ಅನ್ಸುತ್ತೆ. ಆದ್ರೆ ನಾವು ಇಲ್ಲ ಓಪನ್ ಮಾಡೋಣ ಅಂತ ನಾನು ಹೇಳಿದ್ರು ಕೂಡ ಇಲ್ಲ ಸರ್ ಬೇಡ, ಅದು ಫುಲ್ ಫ್ಲೆಜ್ಡ್ ನಿಮ್ಮ ಅನ- ಅನಿಸಿಕೆ ಏನಿದೆಯೋ, ಫುಲ್ ಫ್ಲೆಜ್ಡ್ ಆಂಬುಲೆನ್ಸ್ ಆಗಬೇಕು ಅಂತ ನಿಮ್ಮ ಅನಿಸಿಕೆ ಏನಿದೆಯೋ ಅದಾಗಲಿ ಅಂತಂದು ಹೇಳಿ ಅದಕ್ಕೆ ಟೆಂಡ್ರ್ ವಗೇರೆ ಮಾಡೋದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಅಂತೂ ಅದು ಟೆಂಡರ್ ಆಗಿ ಬಟ್ ಪೂರ್ಣ ಪ್ರಮಾಣದ ಇಕ್ವಿಪ್ಮೆಂಟ್ಸ್ ಈ ಆಂಬುಲೆನ್ಸ್ಗೆ ಏನು ಬೇಕೋ ಅದು ಪೂರ್ಣ ಪ್ರಮಾಣದಲ್ಲಿ ಎಲ್ಲ ಫಿಟ್ ಆಗಿ ಇವತ್ತು ಫುಲ್ ಫ್ಲೆಜ್ಡ್ ಆಂಬುಲೆನ್ಸ್ ಆಗಿ ಹೊರ.
ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ನೇತ್ರಾವತಿ ಸಿರ್ಸಿಕರ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ನಗರಸಭೆ ಸದಸ್ಯ ಪ್ರದೀಪ್ ಶೆಟ್ಟಿ, ಪ್ರಮುಖರಾದ ಗಣೇಶ್ ದಾವಣಗೆರೆ, ದೀಪಕ್ ಹೆಗಡೆ ದೊಡ್ಡೂರ್, ಶ್ರೀಪಾದ್ ಹೆಗಡೆ ಕಡವೆ, ಶ್ರೀನಿವಾಸ್ ನಾಯ್ಕ್ ಮುಂತಾದವರು ಪಾಲ್ಗೊಂಡಿದ್ದರು.
ಶಾಂತಿ, ನೆಮ್ಮದಿ, ಆಯುರಾರೋಗ್ಯ ಎಲ್ಲವೂ ಕೂಡ ಲಭಿಸುವಂತೆ ಈ ಒಂದು ಆ, ವಾಹನದಿಂದ ಸಂಪೂರ್ಣವಾದ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗುವಂತಹ ಒಂದು ಭಾಗ್ಯವನ್ನು ಕಲ್ಪಿಸಿಕೊಟ್ಟು ಸದಾ ಸರ್ವದಾ ರಕ್ಷಣೆ ಮಾಡಿ ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಸ್ತಾ ಇರುವಂತಹ ಪ್ರಾರ್ಥನೆ ಮಾಡಿ ಒಂದು ಅಕ್ಷತೆಯನ್ನು ಹಾಕಿ. ವಾರಾಹಿ ದೇವತಾಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ಪ್ರದಕ್ಷಿಣಂ ಪದೇ ಪದೇ ನಮಸ್ಕಾರಾಂ ಸಮರ್ಪಯಾಮಿ. ಅನೇನ ಮಯಾ ಕೃತೇನ ಪ್ರಕಾರೇಣ ದೇವತಾ ಪ್ರೀಯಂತಾಂ.
ಸ್ವರೂಪಿ ಆಗ್ಬಿಡ್ತೀನಿ.
ಅರ್ಧಾಂಗ.